ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ. ಈ ಮಹಾದಿನ, ಈ ಮಹಾಜನ ಬದುಕಿನಲ್ಲಿ ಬೆಳಕು ಕಂಡಿದೆ, ದಲಿತ ಜನರ ಭವನೆ ಕಳೆವ.
ಜನನಾಯಕ ನಿಮ್ಮ ಸೇವಕ, ಜನಸೇವೆಯ ಜನ್ಮ ಸಾರ್ಥಕ, ವಂದಿಸುವೆ ಹೃದಯ ಪೂರ್ವಕ. ಈ ವಿಜಯ ಹರುಷದಾಯಕ, ಈ ಮಹಾದಿನ ಈ ಮಹಾಜನ ಮರೆಯದಂಥ ಭಾಗ್ಯ ನೀಡಿದೆ, ಜನರ ಹಿತದ ಪ್ರಣವ ಕೊಡುವ
ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ.
ಕನ್ನಡ ಮಣ್ಣಲ್ಲಿ ಹುಟ್ಟಿದ ನಾವೆಲ್ಲ ಯಾರಿಗೂ ಎಂದೆಂದೂ ದ್ರೋಹವ ಮಾಡೋಲ್ಲ, ಗೆಳೆತನವೇ ಬದುಕಾಗಿದೆ. ಪ್ರೇಮದ ಹವ್ಯಾಸ ನಿಮ್ಮಲ್ಲಿ ವಿಶ್ವಾಸ ಒಡಲೆಲ್ಲ ತುಳುಕಾಡಿದೆ.
ಅಂತೂ ನನಗಂತೂ ಖುಷಿ ಆಗ್ತಿದೆ. ಯಾಕಂತಂದರೆ ಪ್ರತಿ ವರ್ಷವೂ ಏನು ಹುಟ್ಟುಹಬ್ಬ ಕಾಮನಾಗಿ ಬರುತ್ತೆ, ಈ ವರ್ಷ ಸ್ವಲ್ಪ ಸ್ಪೆಷಲ್ ಅಂತ ಅನಿಸುತ್ತೆ. ಏನಂತಂದರೆ ದುಂದು ವೆಚ್ಚಗಳಿಗೆ ಕಡಿವಾಣ ಹಾಕಿ ಸಾಮಾನ್ಯರಲ್ಲಿ ಸಾಮಾನ್ಯವಾಗಿ ನಾವು ಹುಟ್ಟುಹಬ್ಬ ಆಚರಿಸ್ಕೊಳ್ಳೋದು ವಿಶೇಷ. ಸೊ ಹಾಗಾಗಿ ಈ ವರ್ಷ ನನ್ನ ಒಂದು ಹುಟ್ಟುಹಬ್ಬವನ್ನು ಸಾಮಾನ್ಯ ರೀತಿಯಲ್ಲಿ ಆಚರಿಸ್ಕೋಬೇಕು ಅಂತ ಆಲೋಚನೆ ಮಾಡಿದಾಗ ನನಗೆ ಏನು ಖುದ್ದಾಗಿ ಬಂದು ಅಥವಾ ಫೋನ್ಗಳಲ್ಲಿ ಹಲವಾರು ಜನರು, ಸ್ನೇಹಿತರು, ಬಂಧುಗಳು, ಬಳಗದವರು, ಶ್ರೇಯೋಭಿಲಾಷಿಗಳು ಎಲ್ಲರೂ ಕೂಡ ಶುಭವನ್ನು ಕೋರಿದ್ದಾರೆ. ಇವತ್ತು ಈ ಸಂಜೆಯಲ್ಲಿ ನಮ್ಮ ತಾಲೂಕಿನ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದಂಥ ನಮ್ಮ ಮಾನ್ಯ ವೇಣುಗೆರೆಪ್ಪ ಸರ್ ಅವರು ಮತ್ತು ಅವರ ಒಂದು ಕಂಪ್ಲೀಟು ಟೀಮ್ ಏನಿದೆ ಅವರೆಲ್ಲ ಪದಾಧಿಕಾರಿಗಳೆಲ್ಲರೂ ಕೂಡ ಬಂದು ಇವತ್ತು ಶುಭವನ್ನು ಹುಟ್ಟುಹಬ್ಬದ ಹಾರೈಕೆಯನ್ನು ಕೋರಿದ್ದಾರೆ. ನಿಜವಾಗ್ಲೂ ನನಗೆ ಖುಷಿ ಆಗ್ತಿದೆ. ಯಾಕಂತಂದರೆ ನಾನು ಅವ್ರನ್ನ ಅವ್ರಿಗೆ ನಾನು ಋಣಿಯಾಗಿರಬೇಕು. ಯಾಕಂತಂದರೆ ಈಗ ನಾನು ಸರ್ಕಾರಿ ಶಾಲೆಗಳಿಗೆ ಅತಿ ಹೆಚ್ಚು ಕೆಲಸ ಮಾಡ್ತಾ ಇರೋದ್ರಿಂದ ಸಾಮಾಜಿಕ ಸೇವೆಯಲ್ಲಿ ನಮಗೆ ತಾಲೂಕಿನಲ್ಲಿ ಏನೇ ಕೆಲಸ ಮಾಡಬೇಕಂದ್ರೂ ಕೂಡ ಉತ್ತಮ ರೀತಿಯಲ್ಲಿ ನಮಗೆ ಸಹಕಾರವನ್ನು ಕೊಟ್ಕೊಳ್ತಾ ಬಂದಿದ್ದಾರೆ. ಸುಮಾರು ಒಂದು ವರ್ಷ ಅಲ್ಲ, ಎರಡು ವರ್ಷ ಅಲ್ಲ, ಸುಮಾರು ಏಳು ಎಂಟು ವರ್ಷಗಳಿಂದ ನಮಗೆ ಒಳ್ಳೆಯ ಸಹಕಾರವನ್ನು ಕೊಟ್ಟಿದ್ದಾರೆ. ಅವರ ಸಹಕಾರದಿಂದ ನಾನು ಇವತ್ತು ನಿಜವಾಗ್ಲೂ ಪ್ರತಿಯೊಂದು ಹಳ್ಳಿಗೂ ರೀಚ್ ಆಗೋ ರೀತಿಯಲ್ಲಿ, ಯಾಕಂತಂದರೆ ಆ ಡೇಟಾ ಎಲ್ಲ ಕೂಡ ಅವ್ರ ಮುಖಾಂತರನೇ ಸಿಗುವಂಥದ್ದು. ಯಾವ ಮಕ್ಕಳಿಗೆ ಯಾವ ಶಾಲೆಗೆ ಏನೇನು ಅನುಕೂಲ ಬೇಕು ಅನ್ನೋದನ್ನೆಲ್ಲ ಕೂಡ ಆ ಡೇಟಾ ಏನಿದೆ ಅದೆಲ್ಲ ಸಿಗ್ತದೆ. ಅಂಥ ಒಂದು ಈ ವಿಚಾರದಲ್ಲಿ ಈಗ ನಮ್ಗೆ ಒಳ್ಳೆ ಸಹಕಾರವನ್ನು ಕೊಟ್ಟು ಸಮಾಜ ಸೇವೆಯಲ್ಲಿ ಪ್ರತಿಯೊಂದು ಕಾರ್ನರ್ಗೂ ರೀಚ್ ಆಗೋ ಥರ ನಮಗೆ ಒಳ್ಳೆ ಸಹಕಾರವನ್ನು ಕೊಟ್ಟಿದ್ದಾರೆ. ಅವರಿಗೆ ಅವರೆಲ್ಲ ಕೂಡ ಇವತ್ತು ನನ್ನ ಹುಟ್ಟುಹಬ್ಬಕ್ಕೆ ಬಂದು ಖುದ್ದಾಗಿ ಬಂದು ಅವರು ಶುಭವನ್ನು ಕೋರಿದ್ದಾರೆ. ನಿಜವಾಗ್ಲೂ ಅವ್ರಿಗೆಲ್ಲರೂ ಕೂಡ ನನ್ನ ಮನದಾಳದಿಂದ ನನ್ನ ಕೃತಜ್ಞತೆಗಳನ್ನು ತಲುಪಿಸ್ತೀನಿ. ಅವ್ರ ಜೊತೆಗೆ ಇವತ್ತು ನಮ್ಮ ಉರ್ದು ಶಾಲಾ ಶಿಕ್ಷಕ ಸಂಘದ ಅಧ್ಯಕ್ಷರಾದ ಫೈಜುಲ್ಲಾ ಸರ್ ಇದ್ದಾರೆ, ಮತ್ತು ಕಾರ್ಯದರ್ಶಿಗಳಾದಂಥ ನಮ್ಮ ಸುಬ್ರಹ್ಮಣ್ಯ ಸರ್ ಇದ್ದಾರೆ, ಜಿಲ್ಲಾ ಉಪಾಧ್ಯಕ್ಷರಾದಂಥ ಓಬುಲ್ ರೆಡ್ಡಿ ಸರ್ ಅವರು, ಮತ್ತು ರವಿ ಸರು, ಮತ್ತು ನಮ್ಮ ಭಾಸ್ಕರ್ ರೆಡ್ಡಿ ಸರ್ ಅವರು, ಇದೆಲ್ಲ ಮೈನ್ ಇವರೆಲ್ಲ ಕೂಡ ಹಲವಾರು ಅವರ ಟೀಮೆಲ್ಲ ಒಟ್ಟಿಗೆ ಬಂದು ನಮಗೆ ಇವತ್ತು ಶುಭ ಕೋರಿದ್ದಾರೆ. ಸರ್, ನಿಜವಾಗ್ಲೂ ನಿಮಗೆಲ್ಲರೂ ಕೂಡ ನಾನು ಋಣಿಯಾಗಿರ್ತೀನಿ ಅಂತ ಹೇಳ್ತಾ ನಾನು ನಿಮಗೆಲ್ಲರೂ ಕೂಡ ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೀನಿ.